ಕೆಲವರು ಹೇಳ್ತಾರೆ, ಸರ್ ಯೋಗ ಮಾಡ್ತಾ ಇದ್ದೀನಿ, ನನಗೆ ಸೊಂಟ ನೋವು ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ ಅಂತ. ಅಥವಾ ಸಮಸ್ಯೆಗಳಿದ್ದಾಗ ನಾವು ಎಲ್ಲರಂತೆ ಸಾಮಾನ್ಯವಾಗಿ ಅಭ್ಯಾಸವನ್ನು ಮಾಡಬಾರ್ದು. ನಮಸ್ತೆ ಬಂಧುಗಳೇ, ನೀವು ಸ್ಲಿಪ್ ಡಿಸ್ಕ್ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ ಅಂದರೆ ಯಾವುದೋ ಸಂದರ್ಭದಲ್ಲಿ ಏನೋ ಭಾರ ಎತ್ತಕ್ಕೆ ಹೋದೆ ಸರ್, ಸೊಂಟದಲ್ಲಿ ಹಳತ್ತಂಗಾಯಿತು, ಅಥವಾ ಯಾವಾಗೋ ಬಿದ್ದಿದ್ದು ಯಾವಾಗ ಪೇಯ್ನ್ ಇರಲಿಲ್ಲ, ಈಗ ಮತ್ತೆ ಪೇಯ್ನ್ ಬರ್ತಾ ಇದೆ, ಏನೋ ಮನೆಯಲ್ಲಿ ಒಂದು ಬಕೆಟನ್ನು ಕ್ಯಾರಿ ಮಾಡಲಿಕ್ಕೆ ಹೋದೆ, ಆವಾಗ ಸಡನ್ನಾಗಿ ಸೊಂಟ ಹಿಡ್ದಂಗಾಯಿತು. ಸೊ ಈ ರೀತಿ ಹಲವಾರು ಸಂದರ್ಭಗಳಲ್ಲಿ ನಾವು ಸ್ವಲ್ಪ ಎಚ್ಚರಿಕೆ ತಪ್ಪಿದಾಗ ನಮಗೆ ಸ್ಲಿಪ್ ಡಿಸ್ಕ್ ಆಗುವಂಥ ಸಾಧ್ಯತೆಗಳಿರ್ತವೆ. ಸಾಕಷ್ಟು ಜನ ಸೊಂಟ ನೋವು ಶುರುವಾದಾಗ ಸೊಂಟ ನೋವಿಗಾಗಿ ಯೋಗ ಮಾಡಲಿಕ್ಕೆ ಶುರು ಮಾಡ್ತಾರೆ. ಮತ್ತು ಕೆಲವರು ಯೋಗ ಮಾಡ್ತಾ ಇರೋರ್ಗೂ ಕೂಡ ಇಂತಹ ಸಂದರ್ಭಗಳು, ಸನ್ನಿವೇಶಗಳು ಎದುರಾಗ್ಬೋದು. ಕೆಲವರು ಹೇಳ್ತಾರೆ, ಸರ್ ಯೋಗ ಮಾಡ್ತಾ ಇದ್ದೀನಿ, ನನಗೆ ಸೊಂಟ ನೋವು ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ ಅಂತ. ಒಂದು ಅಂಶ ನೆನಪಲ್ಲಿ ಇಟ್ಕೊಳ್ಳಿ, ಯಾವುದೇ ಸಾಧಾರಣ ವ್ಯಕ್ತಿ ಯಾವುದೇ ಸಮಸ್ಯೆ ಇಲ್ಲದಿರುವಾಗ ಎಲ್ಲರೊಡಗೂಡಿ ಸಾಮಾನ್ಯರಂತೆ ಎಲ್ಲ ಅಭ್ಯಾಸಗಳನ್ನು ಮಾಡಬಹುದು. ಆದರೆ ಈ ರೀತಿ ಯಾವುದೇ ನಮಗೆ ತೊಂದರೆಗಳಾದಾಗ ಅಥವಾ ಸಮಸ್ಯೆಗಳಿದ್ದಾಗ ನಾವು ಎಲ್ಲರಂತೆ ಸಾಮಾನ್ಯವಾಗಿ ಅಭ್ಯಾಸವನ್ನು ಮಾಡಬಾರ್ದು. ಆ ಸಮಸ್ಯೆಗೆ ಅನುಗುಣವಾಗಿ ಕೆಲವೊಂದನ್ನು ಚಿಕಿತ್ಸಾತ್ಮಕವಾಗಿ ಅದು ಸೂಕ್ತ ಮಾರ್ಗದರ್ಶನವನ್ನು ಪಡೆದು ಅಭ್ಯಾಸವನ್ನು ಮಾಡಬೇಕಾಗುತ್ತೆ. ಮತ್ತು ಕೆಲವೊಂದು ಅಭ್ಯಾಸಗಳನ್ನು ಮಾಡಬಾರ್ದು. ಸೊ ಬಹುತೇಕ ಜನರಿಗೆ ಈ ತಿಳುವಳಿಕೆ ಇಲ್ದಲ್ಲೇ ಯಾವುದೋ ನೋವು ಶುರುವಾದಾಗ, ಸಮಸ್ಯೆ ಉಂಟಾದಾಗ ಅದನ್ನು ಯೋಗದಿಂದ ಸರಿಪಡಿಸ್ಕೊಳ್ತೀನಿ ಅಂತ ಹೋಗ್ತಾರೆ. ಮತ್ತು ಕೆಲವರು ಸಾಮಾನ್ಯವಾಗಿ ಎಲ್ಲರೊಡಗೂಡಿ ಎಲ್ಲರಂತೆ ಅಭ್ಯಾಸವನ್ನು ಮಾಡಿದಾಗ ಆ ಸಮಸ್ಯೆ ಉಲ್ಬಣ ಆಗಿರುವಂಥವು ಹಲವಾರು ನಿದರ್ಶನಗಳನ್ನು ನಾನು ಕಂಡಿದ್ದೀನಿ. ಆ ಕಾರಣಕ್ಕಾಗಿ ಈ ವಿಡಿಯೋನ ನಾನು ನಿಮಗೆ ಮಾಡ್ತಾ ಇರುವಂಥದ್ದು ಬಂಧುಗಳೇ. ಸೊ ಯಾವುದೇ ಸಂದರ್ಭದಲ್ಲಿ ನಿಮಗೆ ಸಮಸ್ಯೆ ಇದ್ದಾಗ ಸೂಕ್ತ ಮಾರ್ಗದರ್ಶನವನ್ನು ಪಡೆದಲೆ, ತಜ್ಞರ ಸಲಹೆಯನ್ನು ಪಡೆದಲೆ, ವೈದ್ಯರ ಸಲಹೆಯನ್ನು ಪಡೆದಲೆ ಯಾವುದೇ ರೀತಿಯಾದಂತಹ ಅಭ್ಯಾಸಗಳಿಗೆ ಮುಂದಾಗಬೇಡಿ. ನೀವೇ ಸ್ವಯಂ ಸರಿಪಡಿಸ್ಕೊಳ್ಳುವಂಥ ಯತ್ನವನ್ನು ಮಾಡಲಿಕ್ಕೆ ಹೋಗಬೇಡಿ. ಈಗ ಸಾಮಾನ್ಯವಾಗಿ ಯೋಗಾಸನವನ್ನು ಮಾಡುವಾಗ ನಿಮಗೆ ಸ್ಲಿಪ್ ಡಿಸ್ಕ್ ಸಮಸ್ಯೆ ಇರುವಂಥವ್ರಿಗೆ ಮಾಡ್ಕೋಬಹುದಾದಂತಹ ಕೆಲವು ಸರಳವಾದಂತಹ ಅಭ್ಯಾಸಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸಮಾಧಾನವಾಗಿ ಮಲಗಿ, ಎರಡೂ ಕೈಗಳನ್ನು ಭುಜಕ್ಕೆ ಸಮಾನಾಂತರವಾಗಿ ಇರಿಸಿ. ಮೊಣಕೈಗಳು ನೋಡಿ ನೆಲಕ್ಕೆ ತಾಗಿರಬೇಕು, ತೋಳುಗಳು ನಮ್ಮ ಶರೀರಕ್ಕೆ ಹೊಂದ್ಕೊಂಡಿರಬೇಕು. ಸರಳ ಭುಜಂಗಾಸನ ವೇರಿಯೇಷನ್. ಇದು ನಿಮ್ಮ ಸ್ಲಿಪ್ ಡಿಸ್ಕ್ ಸಮಸ್ಯೆಯನ್ನು ಸರಿಪಡಿಸ್ಕೊಳ್ಳಿಕ್ಕೆ ಸಹಕಾರಿಯಾಗುತ್ತೆ, ಬ್ಯಾಕ್ ಪೇನ್ ನಿವಾರಣೆ ಆಗುತ್ತೆ. ನೋಡಿ, ಉಸಿರನ್ನು ತೆಗೆದುಕೊಳ್ತಾ ಇನ್ಹೇಲ್, ಎಕ್ಸೇಲ್, ಇನ್ಹೇಲ್. ನೋಡಿ, ಕೈಗಳ ಮೇಲೆ ಭಾರ ಇರಬಾರ್ದು, ಕೈಗಳನ್ನು ಸಪೋರ್ಟಿಗಷ್ಟೇ ಇರಿಸ್ಕೊಂಡಿರಬೇಕು. ನಮ್ಮ ಹೊಕ್ಕಳದ ಭಾಗದವರೆಗೂ ಶರೀರವನ್ನು ಮೇಲೆತ್ತಿ ಬೆನ್ನನ್ನು ಹಿಂದೆ ಬಾಗಿಸಿರಬೇಕು, ಕಾಲುಗಳ ಹಿಂದೆ ಕೂಡಿಸಿರ್ಬೇಕು. ಇದೇ ರೀತಿ ಒಂದು 15-20 ಬಾರಿ ವೇರಿಯೇಷನನ್ನು ಮಾಡಿ ಕೊನೆಯ ಬಾರಿ ಉಸಿರು ತಗೊಳ್ತಾ ಈ ಸ್ಥಿತಿಯಲ್ಲಿ ಕೆಲವತ್ತು ನಿರ್ದಿಷ್ಟ ಸಮಯದವರೆಗೆ ನಾವು ಈ ಸ್ಥಿತಿಯನ್ನು ಮೇಂಟೈನ್ ಮಾಡಬೇಕು. ಸೊ ಇದನ್ನು ಮಾಡೋದ್ರಿಂದ ನಮ್ಮ ಸ್ಲಿಪ್ ಡಿಸ್ಕ್ ಸಮಸ್ಯೆಯನ್ನು ಸಹಜವಾಗಿ ನಾವು ಸರಿಪಡಿಸ್ಕೋಬೋದು ಮತ್ತು ಆ ಸಮಸ್ಯೆಯ ತೀವ್ರತೆಯನ್ನು ಅರಿತು ನಾವು ತುಂಬ ಎಚ್ಚರಿಕೆ ವಹಿಸಬೇಕಾಗತ್ತೆ. ಸಮಸ್ಯೆ ಇರುವವರು ಸೂಕ್ತ ಸಲಹೆ ಮತ್ತು ಮಾರ್ಗದರ್ಶನ ಇಲ್ದಲೇ ಸ್ವಯಂ ಅಭ್ಯಾಸದಲ್ಲಿ ತೊಡಗಬೇಡ್ರಿ. ಆದ ನುರಿತರಿಂದ ಯೋಗಾಭ್ಯಾಸವನ್ನು ಕಲಿತು ಆ ಸಮಸ್ಯೆಗೆ ಅನುಗುಣವಾದಂಥ ಅಭ್ಯಾಸಗಳನ್ನು ಮಾಡಿ ಸರಿಪಡಿಸ್ಕೊಳ್ಳಿ. ಧನ್ಯವಾದಗಳು. ಈ ವಿಡಿಯೋವನ್ನು ಇತರರಿಗೂ ಕೂಡ ಶೇರ್ ಮಾಡಿ, ಇಂಥ ಸಮಸ್ಯೆಯಿಂದ ಬಳಲ್ತಾ ಇರುವಂಥವ್ರಿಗೆ ಅನುಕೂಲ ಆಗಲಿ. ಆನ್ಲೈನ್ ತರಗತಿ ಮತ್ತು ಇತರ ಆರೋಗ್ಯ ಸಮಸ್ಯೆಗಳಿಗಾಗಿ ಕೆಳಗಡೆ ಸ್ಕ್ರಾಲ್ ಆಗ್ತಾ ಇರುವಂತಹ ನಂಬರ್ಗೆ ಕರೆಯನ್ನು ಮಾಡಿ. ಧನ್ಯವಾದಗಳು.